ಈ ದೇವಸ್ಥಾನಕ್ಕೆ ಕಳಸಾರೋಹಣ ಮತ್ತು ನಿನ್ನೆ ಹನುಮ ಜಯಂತಿಯ ಪ್ರಯುಕ್ತವಾಗಿ ಬೆಳ್ಳಿ ಕವಚ ಸಮರ್ಪಣೆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಸಿದ್ದಾರೆ.
ಬಿಡ್ನಾಳದಲ್ಲಿ ನಾವು ಹುಡ್ದಾಗಿಂದ ಜಾತ್ರೆ ಇರ್ಲಿಲ್ಲ. ಈಗ ನಾಲ್ಕೈದು ವರ್ಷದಿಂದ ಜಾತ್ರೆ ನೋಡಿ ನಮ್ಗೆ ಹೊಟ್ಟೆ ಕಿಚ್ಚು ಬರ್ತಾ ಇದೆ. ನಾವು ನಮ್
ಹನುಮಂತಿಯವ್ರ ಕಾಲಿಟ್ಟಿಂದ ಭಾಳ ಬೆಳೆದ್ಬಿಟ್ಟೈತಿ.
ಹಾ ಹಾ.
ನಮ್ಮಲ್ಲಿ ಹನುಮಂತಿಯವರು, ಈಶ್ವರದೇವರು, ಹನುಮಂತಿಯವರು ಊರ ದೈವ ಭಾಳ ಒಳ್ಳೇದಾಗೈತಿ
ಹ್ಮ್. ಹ್ಮ್ ಹ್ಮ್.
ಎಲ್ಲಾ ಜಾತಿ ಧರ್ಮದವರು, ಹಿಂದೂ ಇರ್ಲಿ ಮುಸ್ಲಿಂ ಇರ್ಲಿ, ಬಾಂಧವ್ಯದಿಂದ ಆ, ಎಲ್ಲರೂ ಕೂಡ ಭಾಗಿಯಾಗಿ ಪೂಜೆಗಳಲ್ಲಿ ಆಗಲಿ, ಹೋಮಗಳಲ್ಲಿ, ತೇರು ಎಳೆಯುವ ಮುಖಾಂತರವಾಗ್ಲಿ ಎಲ್ಲ ಕೂಡ ಅಲ್ಲಿ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಪ್ರವಚನದಲ್ಲೂ ಕೂಡ.
ಇದನ್ನೆಲ್ಲ.
ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರೆ ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಒಂದು ಮಾರುತಿ ದೇವರ ಒಂದು ದೇವಸ್ಥಾನಕ್ಕೆ ಬಂದೇವಿ. ಜಾತ್ರಾ ನಿಮಿತ್ತ ತೇರನ್ನ ಎಳಿತಾರ, ಅದನ್ನ ತೇರನ್ನ ಎಳೆಯೋದನ್ನ ನೋಡೋಣ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ದೋಸ್ತ್ರ, ನಮ್ಮ ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಒಂದು ದೇವಸ್ಥಾನದ ನೋಟವನ್ನ ನೋಡಾಕತ್ತೀರಿ. ಇಲ್ಲಿ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿರುವಂತ ಮೂರ್ತಿ ನಿಮ್ಗೆ ಕಾಣಾಕತ್ತೈತಂತ. ನಂದಿಯ ವಿಗ್ರಹ ಕೂಡ ಕಾಣಾಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಅದೇ ರೀತಿ ಬಿಡ್ನಾಳ್ ಗ್ರಾಮದ ಹನುಮ ದೇವರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲಾ ಕಾರ್ಯಕ್ರಮಗಳು ಕೂಡ ಚೆನ್ನಾಗಿ ಮೂಡ್ ಬಂದಾವ. ಆ ವಿಡಿಯೋವನ್ನ ಇದರಲ್ಲಿ ಆಡ್ ಮಾಡಿದೀನಿ ದೋಸ್ತ್ರ, ಎಲ್ಲರೂ ಕೂಡ ನೋಡ್ರಿ, ಹರಸ್ರಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿರುವಂತ ಗ್ರಾಮಸ್ಥರು ಏನ್ ಮಾತಾಡ್ತಾರ, ಏನ್ ಹೇಳ್ತಾರಂತ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ರಿಪ್ಪ, ವಿಗ್ರಹ ಕಾಣಾಕತ್ತೈತಿ, ಒಂದು ವಿಘ್ನ ವಿನಾಶಕನ ಒಂದು ವಿಗ್ರಹ ಕಾಣಾಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ. ಅದೇ ರೀತಿ ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಒಂದು ಮೇನ್ ಆಗಿರುವಂತ ದೇವಸ್ಥಾನದ ಒಂದು ಇದು ಕಾಣತೈತಿ, ಮೂರ್ತಿ ಕಾಣಾಕತ್ತೈತಿ, ಹನುಮಂತ ದೇವರ ಒಂದು ಮೂರ್ತಿ ಕಾಣತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ದೋಸ್ತ್ರ, ನಮ್ಮ ಹುಬ್ಬಳ್ಳಿ ಮತ್ತು ಧಾರವಾಡದ ಲೋಕಸಭಾ ಸದಸ್ಯರು ಪ್ರಹ್ಲಾದ್ ಜೋಶಿ ಅವರು ಬಂದಾರ. ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಣ ಬರ್ರಿ.
ಆ, ಕರ್ನಾಟಕ ರಾಜ್ಯದಾಗ ಇದು ಪ್ರಥಮ ಇದೆ ನಮಗೆ ಗೊತ್ತಿರೋ ಪ್ರಕಾರ. ಇದ್ರ ವಿಶೇಷತೆ.
ಬಿಡ್ನಾಳದ ಮಾರುತಿ ದೇವಸ್ಥಾನ ಹಾಗೂ ಈಶ್ವರ ದೇವಸ್ಥಾನ ಮತ್ತು ಗಣಪತಿ ದೇವಸ್ಥಾನದ ಈ ಎಲ್ಲ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಿರ್ಮಾಣವಾದಂಥ ಈ ದೇವಸ್ಥಾನಕ್ಕೆ ಕಳಸಾರೋಹಣ ಮತ್ತು ನಿನ್ನೆ ಹನುಮ ಜಯಂತಿಯ ಪ್ರಯುಕ್ತವಾಗಿ ಬೆಳ್ಳಿ ಕವಚ ಸಮರ್ಪಣೆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಸಿದ್ದಾರೆ.
ಬಿಡ್ನಾಳ ಗ್ರಾಮ ಈಗ ಮಹಾನಗರದಲ್ಲಿದ್ದರೂ ಸಹಿತ ತನ್ನ ಗ್ರಾಮೀಣ ಸೊಗಡನ್ನು ಇವತ್ತಿಗೂ ಕಾಪಾಡಿಕೊಂಡು ಬಂದು ಕಡುಬಿನ ಕಾಳಗ ಇತ್ಯಾದಿ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನಿಮ್ಗೆ ಇಲ್ಲಿ ನೋಡಿದರೆ ಗೊತ್ತಾಗ್ತದೆ ಎಷ್ಟು ಉತ್ಸಾಹದಿಂದ, ಸಂತೋಷದಿಂದ, ಸಂಭ್ರಮದಿಂದ, ಭಕ್ತಿ ಭಾವದಲ್ಲಿ ನಮ್ಮ ತಾಯಂದಿರು, ಮಹಿಳೆಯರು ಅತ್ಯಂತ ಸಂತೋಷವಾಗಿದ್ದಾರೆ ಅಂತ ನಿಮಗೆ ಗೊತ್ತಾಗ್ತದೆ. ಬಹುತೇಕವಾಗಿ ನಾನು ಕೇಳಿದಂಗೆ ಮಹಿಳೆಯರೇ ರಥ ಎಳೆದದ್ದು, ತೇರನ್ನ ಎಳೆದದ್ದು ಇಲ್ಲೇ ಪ್ರಥಮವಾಗಿರ್ಬೋದು ಇದು.
ಹೌದ್ರಿ.
ಹಾಗಾಗಿ ಮಹಿಳೆಯರು ಸಂಸಾರದ ತೇರನ್ನು ಅತ್ಯಂತ ಯಶಸ್ವಿಯಾಗಿ ಎಳೆದಿರ್ತಾರೆ.
ಹೇಳಿದ್ದಾರೆ.
ಅವರ ಒಂದು ವಿಶೇಷ ಪರಿಶ್ರಮದಿಂದಲೇ ಕುಟುಂಬಗಳು ಇವತ್ತು ಸುಸ್ಥಿರ ಸ್ಥಿತಿಯಲ್ಲಿ ಇದ್ದಾವೆ. ಆದರೆ ಹನುಮಂತ ದೇವರ ತೇರನ್ನ ಕೇವಲ ಮಹಿಳೆಯರೇ ಎಳೆದಿರುವುದು, ತಾಯಂದಿರೇ ಎಳೆದಿರುವುದು ಇದು ಪ್ರಥಮವಾಗಿ ನಾ ಕೇಳಿದ್ದೇನೆ. ಅದಕ್ಕೂ ಸಹಿತ ಇಲ್ಲಿನ ಪುರುಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲಿನ ಎಲ್ಲ ಮುಖಂಡರಿಗೆ, ಮಹಾನಗರ ಪಾಲಿಕೆ ಸದಸ್ಯರು ಮೋಹನ್ ಅಸುಂಡಿಯವರು, ಇಲ್ಲಿನ ಎಲ್ಲ ಹಿರಿಯರು ಯಾರ್ಯಾರು ಇದ್ದಾರೆ ಎಲ್ಲರಿಗೂ ನಾನು ಯಾರ್ದು ಒಬ್ಬರದ ಹೆಸರು ತಗೊಂಡ್ರೆ ಅವ್ರ ಜನಪ್ರತಿನಿಧಿ ಅವ್ರ ಹೆಸರು ತಗೊಂಡು ಉಳಿದವ್ರು ಎಲ್ಲರೂ ಬರ್ತಾರೆ ಇದ್ರಾಗ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಮಹಿಳೆಯರಿಗೆ ಬಿಡುದಿಲ್ಲ ಯಾವಾಗಲೂ. ಆದ್ರೆ ಇಲ್ಲೆಲ್ಲ ಪುರುಷರು ದೂರ ನಿಂತಿಷ್ಟು ಕಾರ್ಯಕ್ರಮ ಅವರು ನಡೆಸ್ಯಾರ ಅಂತಂದ್ರ ಅವರು ಕೂಡ ಅಭಿನಂದನೆಗೆ ಅರ್ಹರು. ಮತ್ತು ಮಹಿಳೆಯರಂತೂ ಯಾವತ್ತೂ ಅವರ ಇರೋದ್ರಿಂದನೇ ನಮ್ಮೆಲ್ಲರಿಗೂ ಒಂದು ದೊಡ್ಡ ಶೋಭೆ ಆ ಕಾರ್ಯಕ್ರಮದಲ್ಲಿ ಬರ್ತಿರ್ತದೆ. ಹಾಗಾಗಿ ನಾನು ಎಲ್ಲ ಇಲ್ಲಿನ ಜನರಿಗೆ, ಇಲ್ಲಿನ ಹಿರಿಯರಿಗೆ, ಇಲ್ಲಿನ ಯುವಕರಿಗೆ ಪಕ್ಷಾತೀತವಾಗಿ ಯಾವ ಪಕ್ಷವೂ ಅಡ್ಡು ಬರಲಾರ್ದಂತೆ ಸುಂದರವಾಗಿ ಕಾರ್ಯಕ್ರಮ ಮಾಡ್ಯಾರ. ಅದಕ್ಕೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಮಸ್ಕಾರ. ಇವರು ನಮ್ಮ ಬಿಡ್ನಾ ಮಾರುತಿ ದೇವಸ್ಥಾನದ ಸ್ವಾಮಿಯವರು. ಇವರ ಇವರ ನೇತೃತ್ವದಲ್ಲಿ ಈಗ ನಾಲ್ಕು ಮೂರು ವರ್ಷದಿಂದ ಚೆನ್ನಾಗಿ ಜಾತ್ರೆ ನೆರವೇರಿಸಿಕೊಡ್ತಿದ್ದಾರೆ. ಇವರಿಗೆ ನಮ್ಮ ಬಿಡ್ನಾಳ್ ಮಹಿಳಾ ಮಂಡಳ ಪರವಾಗಿ ಹಾಗೂ ಯುವಕ ಮಂಡಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಜೈ ಶ್ರೀರಾಮ್.
ಈ ವರ್ಷನೂ ಅದ್ದೂರಿಯಾಗಿ ನಮ್ಮ ಹನುಮ ಜಯಂತಿಯ ಕಾರ್ಯಕ್ರಮವನ್ನು ಮಾಡಿದ್ವಿ. ಇದಕ್ಕ ಕಾರಣೀಕರ್ತರಾದಂತ ಶ್ರೀ ಮೋಹನ್ ಅಸಂಡಿ ಅವರಿಗೆ ಆ, ಬಿಡ್ನಾ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ. ಮೊದಲನೇದಾಗಿ ಶ್ರೀ ಮೋಹನ್ ಅಸಂಡಿ ಅವ್ರು ಕೇಳ್ತೀನಿ ಸರ್, ಇದು ಇಷ್ಟು ಯಶಸ್ವಿ ಆಗಲು ಆ ಕಾರಣೀಕರ್ತರು ಯಾರು, ಏನೆಲ್ಲ ಸಪೋರ್ಟ್ ಸಿಕ್ತು? ಈ ಒಂದ್ ದಿನ ಎರಡು ದಿನ ಅಲ್ಲ, ಏಳು ದಿನ ಅದ್ಭುತವಾಗಿ ಯಶಸ್ಸಿನ ಕಾರಣವೇನು?
ಯಶಸ್ವಿಯ ಕಾರಣ ನಾನೊಬ್ಬನಲ್ಲ, ಇಡೀ ಗ್ರಾಮಸ್ಥರು, ಹಿರಿಯರು, ಗುರು ಹಿರಿಯರು, ಮಹಿಳೆಯರು, ಯುವ ಮಿತ್ರರು, ತಾಯಂದ್ರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಮ್ಮೂರ ಜಾತ್ರೆ ಅಂತೇಳಿ ಬಹಳಷ್ಟು ಅದ್ದೂರಿಯಾಗಿ ಎಲ್ಲರೂ ಕೂಡ ಸಹಕಾರದಿಂದ ಮಾಡಿದ್ದಾರೆ. ಆ ದೇವರ ಕೆಲಸ ಬಹಳಷ್ಟು ಅದ್ದೂರಿಯಾಗಿ ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಇದರಲ್ಲಿ ಎಲ್ಲಾ ಜಾತಿ ಧರ್ಮದವರು, ಹಿಂದೂ ಇರ್ಲಿ ಮುಸ್ಲಿಂ ಇರ್ಲಿ, ಬಾಂಧವ್ಯದಿಂದ ಆ, ಎಲ್ಲರೂ ಕೂಡ ಭಾಗಿಯಾಗಿ ಪೂಜೆಗಳಲ್ಲಿ ಆಗಲಿ, ಹೋಮಗಳಲ್ಲಿ, ತೇರು ಏಳುವ ಮುಖಾಂತರವಾಗ್ಲಿ ಎಲ್ಲ ಕೂಡ ಅಲ್ಲಿ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ, ಪ್ರವಚನದಲ್ಲೂ ಕೂಡ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಒಬ್ಬರೇ ಆಗಲಿ ಈ ಜಾತ್ರೆಯನ್ನಾಗ್ಲಿ ಮತ್ತೊಂದು ಧಾರ್ಮಿಕ ಕಾರ್ಯ ಕಾರ್ಯಕ್ರಮವನ್ನ ನಾನೊಬ್ಬನೇ ಮಾಡಿ ಮುಗಿಸ್ತೇನೆ ಅಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರ ಎಲ್ಲರೂ ಕೈಗೂಡಿಸಿದಾಗ ಅದು ಜಾತ್ರೆ ಆಗುತ್ತೆ, ಎಲ್ಲರೂ ಕೂಡಿ ಭಾಗವಹಿಸಿದಾಗ ಅದು ಜಾತ್ರೆ ಆಗುತ್ತೆ ಅಂತ ನಾನು
ಯಾವ್ದೋ ಒಂದ್ ಸಣ್ಣ ಕಾರ್ಯಕ್ರಮ ಮಾಡ್ಬೇಕಂತಂದ್ರ ಚಿಕ್ಕ ಕಾರ್ಯಕ್ರಮ ಮನೆಯಲ್ಲಿ ಒಂದ್ ಇಬ್ರು ಗೆಸ್ಟ್ ಬಂದ್ರನ ಮೇಂಟೈನ್ ಮಾಡುದು. ಎವ್ರಿ ದಿನ ಎರಡು ಸಾವಿರ, ಮೂರ್ ಸಾವಿರ, ನಾಲ್ಕ್ ಸಾವಿರ ಜನ ಊಟ ಮಾಡಿದ್ರೆ ಎಷ್ಟೋ ಅಡೆತಡೆಗಳ ಬಂದು ಆ ಎಲ್ಲರೂ ಸಹಕಾರ ಮಾಡಿದ್ರ, ಸ್ವಲ್ಪ ಮಂದಿ ಸಪೋರ್ಟ್ ಅಂತ ಎಲ್ಲಾನು ಇತ್ತು. ಅದನ್ನೆಲ್ಲ ಮೆಟ್ಟು ನಿಂತು ಈ ಇವತ್ತಿನ ಕಾರ್ಯಕ್ರಮ ಏಳನೇ ದಿನ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಇದನ್ನ ಹನುಮಂತನ ಆಶೀರ್ವಾದ ಇದೆ. ಈ ವಿಶೇಷವಾದ thanks, hats off ಯಾರಿಗ್ ಸಲ್ಲಿಸ್ತೀರಿ ನೀವು?
ಯಾರಿಗೆ ಸಲ್ಲಿಸ್ಬೇಕು? ಜನರಿಗೆ ಸಲ್ಲಿಸ್ಬೇಕು. ಆ ಶಕ್ತಿ ಕೊಟ್ಟಂತ ಹನುಮಂತನಿಗೆ ಸಲ್ಲಿಸ್ಬೇಕು. ಯಾಕಂದ್ರ ಹನುಮಂತ ತನ್ನ ಜಾತ್ರೆಯನ್ನ ತಾ ನಮ್ಮೆಲ್ಲರ ಮುಖಾಂತರ ಮಾಡಿಸ್ಕೊಂಡವನ. ನಮ್ಮೆಲ್ಲರಿಗೂ ಏಳು ದಿನಗಳ ಕಾಲ ಪ್ರತಿದಿನ ಉತ್ಸಾಹವನ್ನ ಕೊಟ್ಟು ಆ ಯಾವುದೇ ರೀತಿಯ ತೊಂದರೆಗಳು ಆ ಬರ್ಲಾರ್ದಂಗೆ ನೋಡ್ಕೊಂಡು ಸಂಪೂರ್ಣವಾಗಿ ಜಾತ್ರೆಯನ್ನ ವಿಜೃಂಭಣೆಯನ್ನ ತನ್ನ ಜಾತ್ರೆಯನ್ನ ತಾನೇ ಮಾಡಿಸ್ಕೊಂಡಿದ್ದ ಅಂತ ಹೇಳಿದ್ರೆ ತಪ್ಪಾಗ್ಲಿ.
ಧನ್ಯವಾದಗಳು ಶ್ರೀ ಮೋಹನ್ ಅಸುಂಡಿ ಅವ್ರಿಗೆ.
ಕಂಟೂರವ್ರು ಹೆಂಗದ್ರಿ, ಆರಾಮದಿರಿ?
ನಮಸ್ಕಾರ ರೀ. ಏ ಆರಾಮದವ್ರಿ.
ಹೆಂಗ ಹೆಂಗ ಆತ್ರಿ ಕಾರ್ಯಕ್ರಮ ಎಲ್ಲ?
ಏ ಜಾತ್ರೆ ಐದು ಐದು ದಿನದಿಂದ ಭಾಳ ಚಲೋ ನಡೆದ್ರಿ. ಪ್ರವಚನ ನಡೀತ ಇದ ಏ- ಏಳನೇ ದಿನ ಇವತ್ತ ಹೆಣ್ಮಕ್ಳ ವಿಶೇಷತೆ ತೇರ್ ಎಳಿತಾರ್ರಿ.
ಹಾ,
ಇದನ್ನ ನೋಡುವಂತದೈತಿ. ಇಡೀ ಕರ್ನಾಟಕದಾಗ ಎಲ್ಲಿ ಹೆಣ್ಮಕ್ಳ ತೇರ್ ಎಳಿ- ಎಳಿಯಂಗಿಲ್ಲ. ನಮ್ಮ ಬಿಡ್ನಾಳ್ ಗ್ರಾಮದಲ್ಲಿ ಹೆಣ್ಮಕ್ಳ ತೇರ್ ಎಳಿಯೋದು ಒಂದು ಒಂದು ಮಾದರಿ ಆಗೈತ್ರಿ. ಅದಕ್ಕೆ ಎಲ್ಲಾರು ಇನ್ನೂ ಬ್ಯಾರೆ ಬರ್ಲಾರ್ದವ್ರ ಮಂದಿನೂ ಹೊರಗಿನ ಮಂದಿನೂ ಇನ್ನೂ ಹೆಚ್ಚಿನ ಮಂದಿ ರೀತಿಯಿಂದ ಬಂದು ನೋಡಿ ಆನಂದ ಸಿಗತ್ರಿ ಇದಕ್ಕೆ.
ಮತ್ತೇನ್ರ ಹೇಳಕ್ ಇಷ್ಟಪಡ್ರಿ? ಯಾವ ಕಾರ್ಯಕ್ರಮ ಮಾಡಿದ್ರಿ ಏನಂತ?
ಏ ಕಾರ್ಯಕ್ರಮ ಈಗೆಲ್ಲ ಸಂಗೀತ ಕಾರ್ಯಕ್ರಮ ದಿನ ನಡೆದವ್ರಿ, ಚಲೋ ಆಗೈತಿ. ಹಾ ಅದಕ್ಕೆ ಎಲ್ಲಾ ಮಂದಿನೂ ಭಾಳ ಕುಡಿತ್ರಿ. ಹೋದ ವರ್ಷಕ್ಕಿಂತ ಈ ವರ್ಷ ಜಾತ್ರೆ ಇವ ಅದ್ದೂರಿಯಾಗಿ ನಡೆದೈತಿ.
ಧನ್ಯವಾದ.
.
ಆಂಜನೇಯ ಸ್ವಾಮಿ ಇಡೀ ಭರತಖಂಡದಲ್ಲಿ ಎಲ್ಲೆಡೆಯೂ ಪೂಜೆಗೊಳ್ಳುವಂತಹ ಮಹಾಸ್ವಾಮಿ. ಹಾಗೆ ಈಶ್ವರ, ಸೃಷ್ಟಿಕರ್ತನಾದಂತಹ ಈಶ್ವರ, ಈಶ್ವರನ ವಾಹನವಾದಂತಹ ನಂದಿ ಮತ್ತು ಷಣ್ಮುಖ ಎಲ್ಲ ದೇವರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದೆ. ಈ ದಿವಸ ಇಲ್ಲಿ ಕಡುಬಿನ ಕಾಳಗ ನಡೀತಿದೆ. ನಾವು ಅನೇಕ ರಾಜರು ಮಹಾರಾಜರು ಅದೆಲ್ಲ ಯುದ್ಧ ಮಾಡೋದನ್ನ ನೋಡಿವಿ. ಕಾಳಗ ಅಂದ್ರೆ ಯುದ್ಧ ಅಂತ. ಆಡಿನ ಕಾಳಗ ನೋಡಿವಿ ನಾವು. ಆಡಿನ ಕಾಳಗ ಅಂದ್ರೆ ಕುರಿಗಳು, ಅವತ್ತು ಕೂಡ ಕಾಳಗ ಇದೆ, ನಡೀತದೆ. ಹಾಗೆ ಇನ್ನು ಅನೇಕ ರೀತಿಯ ಕಾಳಗಗಳು ನಡೀತವೆ, ಯುದ್ಧಗಳು. ಆದ್ರೆ ಇಲ್ಲಿ ಯಾವ ಯಾವ ಯುದ್ಧ ಇದು? ಕಾಳಗ, ಕಡುಬಿನ ಕಾಳಗ ಇದು. ಕಡುಬಿನ ಕಡುಬಿಗೂ ಕೂಡ ಯುದ್ಧ ಶುರುವಾಗ್ತಿದೆ ಇಲ್ಲಿ. ಅಂದ್ರೆ ಕಡುಬನ್ನ ಇಲ್ಲಿ ಸೇರಿದ ಭಕ್ತಾದಿಗಳಿಗೆ ಈ ರಥದಲ್ಲಿ ಇಟ್ಕೊಂಡು ಕಡುಬನ್ನ ಎಸೆಯೋದು, ತೂರೋದು, ಅದನ್ನ ಯಾರು ಹಿಡಿತಾರಲ್ಲ ಅವ್ರು ಗೆದ್ದಂಗೆ ಅಂತ. ಅಂದ್ರೆ ದೇವರ ಅನುಗ್ರಹಕ್ಕೆ ಪಾತ್ರರಾದಂಗೆ. ಆದ್ದರಿಂದ ಕಡುಬಿನ ಕಾಳಗ, ಈ ಕಡುಬನ್ನ ಹಿಡಿಯೋದ್ರಲ್ಲಿ, ಹಿಡಿಯುವ ಯುದ್ಧದಲ್ಲಿ ಯಾರು ಗೆಲ್ತಾರೆ ಅವರು ದೇವರ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ.
ಜೈ ಶ್ರೀರಾಮ್. ಬಿಡ್ನಾಳದಲ್ಲಿ ನಾವು ಹುಡ್ದಾಗಿಂದ ಜಾತ್ರೆ ಇರ್ಲಿಲ್ಲ. ಈಗ ನಾಲ್ಕೈದು ವರ್ಷದಿಂದ ಜಾತ್ರೆ ನೋಡಿ ನಮ್ಗೆ ಹೊಟ್ಟೆ ಕಿಚ್ಚು ಬರ್ತಾ ಇದೆ. ನಾವು ನಮ್ ತವ್ರ ಮನೇಲೆ ಇದ್ಬಿಡ್ಬೇಕು ಅನಿಸ್ತಾ ಇದೆ ಈಗ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮಹಿಳಾ ಟೀಮ್ ಆಯ್ತು, ಪುರುಷ ಟೀಮ್ ಆಯ್ತು, ಬಹಳ ಚೆನ್ನಾಗಿ ಸೊಗಸಾಗಿ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಒಂದು ಯೂನಿಟ್ ನೋಡಿ ನಮಗೂ ಈ ಬಸವೇಶ್ವರ ನಗರದಿಂದ ಈಗ ಬಿಡ್ನಾಳಕ್ಕೆ ಶಿಫ್ಟ್ ಆಗ್ಬೇಕು ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು ನಮ್ಮನ್ನು ಕರೆಸಿದ್ದಕ್ಕೆ.
ಬೋಲೋ ರಾಮಚಂದ್ರ ಮಹಾರಾಜ್ ಕಿ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನಮಸ್ಕಾರ ಅಮ್ಮರ. ನಮಸ್ಕಾರ ರೀ.
ಹಾ ರೀ, ನಮಸ್ಕಾರ ರೀ.
ಹೆಂಗ್ ಹೆಂಗಾತ್ರಿ ಜಾತ್ರೆ ಎಲ್ಲ?
ಏ ಬ ಜಬರ್ದಸ್ತ್ ಆತ್ರಿ.
ಅಲ್ಲ, ತೇರ್ ಎಳಿ ಮುಂಚೆಕ್ ಯಾವ ತರ ಖುಷಿ ಆಯ್ತು?
ತೇರ್ ಎಳಿದ್ ಭಾರಿ ಖುಷಿ ಆತ್ರಿ. ನಮ್ಮ ಮಹಿಳೆಯರಿಗೆ ಮತ್ತು ಊರನ್ ಎಲ್ಲಾ ಮಹಿಳೆಯರಿಗೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಅಷ್ಟೂರು ಕಡೆಯಿಂದ ಹೃದಯ ಪೂರ್ವಕವಾಗಿ ಧನ್ಯವಾದಗಳು.
ಹಾ, ಮತ್ತೇನೇನು ಕಾರ್ಯಕ್ರಮಗಳಾದವು ಈ ಊರಾಗ?
ಆ ಕಾರ್ಯಕ್ರಮ ಎಂಟು ದಿನ ಕಾರ್ಯಕ್ರಮ ಆಗ್ಯಾವ್ರಿ. ಐದ್ ದಿನ ಪ್ರವಚನ ನಡ್ತೈತಿ, ಎರಡ್ ದಿನ ಮನೋರಂಜನೆ ಕಾರ್ಯಕ್ರಮ. ನಿನ್ನೆ ತೇರ್ ಗಂಡ್ಮಕ್ಳ ತೇರ್ ಇತ್ರಿ, ಇವತ್ ಹೆಣ್ ಮಹಿಳೆಯರಿಂದ ತೇರ್ ಲಾಸ್ಟ್ ಇತ್ರಿ.
ಇವತ್ತ ಲಾಸ್ಟ್ ಮಧ್ಯಾಹ್ನ ಪ್ರಸಾದ ಇರುತ್ತೆ.
ಹಾ, ಪ್ರಸಾದ ವ್ಯವಸ್ಥೆನು ಏಳ್ ದಿನಾನು ಪ್ರಸಾದ ವ್ಯವಸ್ಥೆ ಐತ್ರಿ.
ಏನೇ ಇರುತ್ತೆ ಪ್ರಸಾದ? ಡೈಲಿ ಏನೋ ಚೇಂಜ್ ಇರುತ್ತೆ?
ಎ- ಎಲ್ಲಾ ಡೈಲಿ ಒಂಥರ ಸ್ವೀಟ್ ರೀ, ರೈಸ್ ಸಾಂಬಾರ್ ಇತ್ರಿ.
ಹಾ, ಮತ್ತೇನೇನ ಕಾರ್ಯಕ್ರಮ ವಿಶೇಷ?
ಏನಿಲ್ರಿ, ರೊಟ್ಟಿ ಪಲ್ಯ ಎಲ್ಲಾರು ಇಪ್ಪತ್ತೈದು ಕಡಬ ಎಲ್ಲಾ ಕೊಟ್ಟಿರಿ.
ಕಡುಬಿನ ಕಾಳಗ ಅಂದ್ರೆ ಏನ್ರಿ ಇದ? ಹೆಂಗ?
ಕಡಬಿನ ಕಾಳಗ ಅಂದ್ರಿ ಕಡ ಕಡಬ ಮಾಡಿ ಮೈಕ್ ಕೊಡ್ರ, ಕಡಬ್ ಮಾಡಿ ದೇವ್ರಿಗೆ ಅರ್ಪಿಸೋದ ಕಡಬಿನ ಕಾಳಗ.
ಅಲ್ಲಿ ಮೈಕ್ ಐತಿ, ಮೈಕ್.
ಅದನ್ನ ತಂದು ತೇರಿಗೆ ಅರ್ಪಣೆ ಮಾಡೋದ ಕಡಬಿನ ಕಾಳಗ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಮ್
ನಮ್ ನಮಸ್ ನಮಸ್ಕಾರ ಅಮ್ಮಾರ, ನಿಮ್ಮ ಹೆಸರು?
ಶೈಲಾ ಭದ್ರಾಪುರ್ ಅಂತ ಹೇಳಿ.
ಯಾವ ರೀತಿ ಖುಷಿ ಆಗ್ತದೆ ಹಬ್ಬ ಜಾತ್ರೆ ಎಲ್ಲ ಮಾಡಿ?
ನಮ್ ಬಿಡ್ನಾಳ್ ಗ್ರಾಮದೊಳಗು ಒಂದು ಜಾತ್ರಾ ಮಹೋತ್ಸವ ಐತೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಅನಿಸ್ತು. ಅದ್ರೊಳಗು ಈ ವಿಶೇಷ ಕಾರ್ಯಕ್ರಮ ನಮ್ ಕರ್ನಾ ನಮ್ಮ ಗ್ರಾಮದ ಮೂರು ಸಾವಿರ ಮಠದ ಸ್ವಾಮಿಯವರು ಕರ್ನಾಟಕದೊಳಗೆ ಮಹಿಳೆಯರ ತೇರು ಎಳೆದಿದ್ದಿದೆ ಫಸ್ಟ್ ಮೊದಲ ಬಾರಿ ಅಂದಾಗ ಇನ್ನೂ ಹೆಚ್ಚಿನ ಸಂಭ್ರಮ ನಮ್ ಬಿಡ್ನಾಳ್ ಗ್ರಾಮದ ಮಹಿಳೆಯರಲ್ಲಿ ಮೂಡಿತು. ಆ ಆಮೇಲೆ ನಾವು ಈಗ ಏಳು ಒಂಬ ಎಂಟು ದಿನ ಕಾರ್ಯಕ್ರಮನ ಚೆನ್ನಾಗಿ ಅಗ್ನಿ ವಿಜೃಂಭಣೆಯಿಂದ ಜರುಗಿಸಿದ್ದೇವೆ.
ಮತ್ರಿ
ಐದು ದಿನ ಪ್ರವಚನ ಕಾರ್ಯಕ್ರಮ, ಆ, ಆಮೇಲೆ ಐದು ದಿನವೂ ಪ್ರಸಾದ ವ್ಯವಸ್ಥೆ ಇತ್ತು. ಆಮೇಲೆ ಸಾಯಂಕಾಲ ಪ್ರವಚನ ಮುಗಿದ ತಕ್ಷಣ ಎಲ್ಲಾ ಮನರಂಜನೆ ಕಾರ್ಯಕ್ರಮನ ನೆರವೇರಿಸಿಕೊಂಡೆವು. ಆಮೇಲೆ ಹನುಮಂತ ದೇವಸ್ಥಾನಕ್ಕೆ ಬೆಳ್ಳಿ ಕವಚವನ್ನು ಮಾಡಿಸಲಾಗಿತ್ತು. ಭಕ್ತಾದಿಗಳ ಇದರಿಂದ ಬೆಳ್ಳಿ ಕವಚ ಮಾಡಿಸಲಾಗಿದೆ. ಪ್ರತಿದಿನ ಒಂದೊಂದು ವಿಶೇಷ ಅಡಿಗೆ ಭೋಜನವನ್ನು ಆ ಇದು ತಯಾರಿಸಿ ಪ್ರಸಾದವನ್ನು ಎಲ್ಲ ಊರ ಹಿರಿಯರಿಗೂ ಬಡಿಸಲಾಯಿತು. ಇವತ್ತಿನ ದಿನ ವಿಶೇಷತೆ ಅಂದ್ರ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಯುದ್ಧ ಮಾಡುವಾಗ ಕಾಳಗವನ್ನು ಮಾಡುವುದನ್ನ ರೀತಿಯನ್ನ ಈಗಿನ ಜನಾಂಗದಲ್ಲಿ ಕಡ ತೇರಿಗೆ ಕಡಬನ್ನ ಎಸೆದು ಅದೇ ಕಡುಬಿನ ಕಳಗ ಅನ್ನುವ ರೀತಿಯಲ್ಲಿ ಪೂಜ್ಯರು ನಮಗ ಒಳ್ಳೆ ಇದರಿಂದ ತಿಳಿಸ್ಕೊಟ್ರು. ನಮಗ ಮೂರ್ ಸಾವಿರ ಮಠದ ಪೂಜ್ಯರು ತಿಳಿಸ್ಕೊಟ್ರು.
ನೀವು ಕೇಳ್ರಿ ಕೇಳ್ರಿ ಬರ್ತದೆ.
ಅದನ್ನ ಕೇಳಿ ಇನ್ನೂ ಹೆಚ್ಚಿನ ಆನಂದ ನಮಗಾಯ್ತು. ಅದಕ್ಕಾಗಿ ನಮ್ಮ ಬಿಡ್ನಾಳ್ ಗ್ರಾಮದ ಮಾರುತಿ ಸಮಿತಿ ಕಮಿಟಿಯ ಯುವಕರಿಗೂ ಹಾಗೂ ಮಹಿಳಾ ಮಂಡಲದ ಎಲ್ಲ ಸದಸ್ಯರಿಗೂ ಊರ ನಾಗರಿಕರು ನಮ್ಮ ಬಿಡ್ನಾಳ್ ಗ್ರಾಮದ ಮಹಿಳೆಯರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಧನ್ಯವಾದ. ಜೈ ಶ್ರೀರಾಮ್.
ನಮಸ್ಕಾರ.
ಮೊದಲಿನಕ್ಕಿಂತ ಈಗ ಭಾಳ ಒಳ್ಳೇದು ಮಾಡ್ಯಾಳ ಮರ್ಯಾಗ ಮರ್ಗಮ್ಮ.
ಹಾ ಹಾ ಹಾ
ಎಲ್ಲರಿಗೂ ನಮ್ಮ ಊರಿಗೆ ಸಂಪು ಮಾಡ್ಯಾಳ, ಎಲ್ಲ ಮಕ್ಕಳು ಮರಿಗೆ ಚಲೋ ಇಟ್ಟಾಳ, ಎಲ್ಲರಿಗೂ ಸುಖ ಇಟ್ಟಾಳ.
ಹಾ ಹಾ ಓಕೆ. ಹಾ
ಆ ನಂತರ ನಮ್ಮ ಹನುಮಂತಿಯವರು
ಹಾ ಹಾ
ಅವ ಬಂದಿಂದ ಭಾಳ ಬೆಳೆದ್ಬಿಟ್ಟೈತಿ.
ಹಾ ಹಾ ಹಾ
ಹನುಮಂತಿಯವ್ರ ಕಾಲಿಟ್ಟಿಂದ ಭಾಳ ಬೆಳೆದ್ಬಿಟ್ಟೈತಿ.
ಹಾ ಹಾ
ನಮ್ಮಲ್ಲಿ ಹನುಮಂತಿಯವರು, ಈಶ್ವರದೇವರು, ಹನುಮಂತಿಯವರು ಊರ ದೈವ ಭಾಳ ಒಳ್ಳೇದಾಗೈತಿ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಕಾರ್ಯಕ್ರಮ ಮಾಡ್ಯಾವ ಮೋಹನ್ ಮಾಡ್ಯಾನ ಎಲ್ಲ.
ಹ್ಮ್
ಅಂದ್ರೆ ಅವನಿಂದ ಎಲ್ಲ ಕಾರ್ಯಕ್ರಮ.
ಹಾ
ಹ್ಞೂ ಎಲ್ಲರಿಗೂ ಊಟ ಉಪಚಾರ ಎಲ್ಲರೂ ಭಕ್ತಿಯಿಂದ ಕೊಟ್ಟಾರ. ಮತ್ತು ಐದು ದಿನ ಐದು ಮಂದಿ ಊಟಕ್ಕೆ ಕೊಟ್ಟಾರ. ಮತ್ತು ಜನರು ಇವತ್ತು ಹೆಣ್ಮಕ್ಳು ತೇರು ಎಳಿತಾರ, ಅವರು ಕರಿಗೆ ಊಟ ಐತಿ ಇವತ್ತು. ಎಲ್ಲರೂ ಮನೆಗೆ ಎಲ್ಲರೂ ತಂದು ಇದನ್ನ ಮಾಡ್ಯಾರ. ಆ ನಂತರ ಹೆಚ್ಚಿಗೆ ಹಾಲು ಅಂದ್ರೆ ಎರಡು ಮಠಕ್ಕೆ ಕೊಡ್ಬೇಕಂತಾರ.
ಹ್ಮ್ ಮಣಕೊಡ
ಸಿದ್ಧಾರೂಢ ಮಠಕ್ಕೆ ಕೊಟ್ಟು ಮಣಕೋಡ ಅಜ್ಜಾರ ಮಠಕ್ಕೆ ಕೊಟ್ಟು ಕೊಡ್ಬೇಕಂತೇಳಿ ಕಡಬ ಮಾತಾಡ್ಯಾರ.
ಕಡಬ. ಹಾ ಅವಾಗಿನ ಕಾಲ ಜಾತ್ರೆಗೂ ಇವಾಗಿನ ಕಾಲಕ್ಕೆ ಜಾತ್ರೆಗೆ ಏನ್ ವ್ಯತ್ಯಾಸ ಐತ್ರಿ?
ಆವಾಗ ಮಂದಿ ಇದ್ದಿದ್ದೇನಿಲ್ರಿ, ಭಾಳ ಕಡಿಮೆ.
ಹಾ ಹಾ
ಈಗ ಅವಾಗ ನೋಡೀವಿ, ಈಗ ನೋಡೀವಿ, ನಮಗೆ ಲೆಕ್ಕ ನರಿದಂಗೆ ಆಗೈತಿ ಜನಸಂಖ್ಯೆ.
ಹಾ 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 ಹಾ
ಮತ್ತು ಮೊದಲಿಗಿಂತ ಚಲೋ ಆಗೈತಿ ಈಗ.
ಕಾರ್ಯಕ್ರಮಗಳೆಲ್ಲ ಚಲೋ ಮಾಡ್ಯಾರ.
ಎಲ್ಲ ಕಾರ್ಯಕ್ರಮ ಚಲೋ ಮಾಡ್ಯಾರ, ಎಲ್ಲ ಚಲೋ ಆಗ್ಯಾವ.
ಪ್ರವಚನ ಎಲ್ಲ ಚೆನ್ನಾಗಿತ್ತು. ಪ್ರವಚನ ಎಲ್ಲ ಕೇಳಿದ್ರಿ?
ಪ್ರವಚನ ಭಾಳ ಚಲೋ ರೀ.
ಹಾ
ರಾಯನಾಳ ಮಠದ ಅಜ್ಜವ್ರು.
ಹಾ ರಾಯನಾಳ ಮಠದಾಗ ಹೋದ ವರ್ಷ
ಆ ನಂತರ ಹ್ಞೂ ರೀ, ಹೋದ ಸಲ ಈ ಸಲ ಮತ್ತು ಸಿದ್ದಾರೂಢ ಅಜ್ಜಾರು ಬಂದರು, ಮತ್ತು ಮೂರು ಸಾವಿರ ಮಠದ ಅಜ್ಜಾರು ಬಂದರು, ಇನ್ನೊಬ್ರು ಯಾರು ಮಣಕೋಡ ಅಜ್ಜಾರು ಬಂದ್ರ. ಭಾಳ ಭಾಳ ಚಲೋ ಆಗೈತಿ, ಚಲೋ ಆಗೈತಿ.
ಚಲೋ ಆಗೈತಿ.
ಎಲ್ಲರೂ ಖುಷಿ ಪಟ್ಟಾರ.
ಹಾ ಹಾ ಹಾ
ಊರಾಗಿನ ಹಿರಿಯರು ಎಲ್ಲರೂ ಕೂಡಿ, ಇಡೀ ಊರ್ ಮಂದಿ ಕೂಡಿ ಭಾಳ ಚಲೋ ಮಾಡ್ಯಾರ.
ಹಾ ಹಾ
ಹುಡುಗರಂತೂ ಎತ್ತಿದ ಕೈ, ನಮ್ಮ ಬಿಂಡಾದ ಹುಡುಗರು ಎತ್ತಿದ ಕೈ ಎಲ್ಲ ನಿಂತು ಎಲ್ಲರೂ ಮನೆ ಮನೆಗೆ ಮಾಡ್ಯಾರ, ಭಾಳ ಚಲೋ ಮಾಡ್ಯಾರ.
ಹಾ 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 ಕಾರ್ಯಕ್ರಮ ಇದ್ವಲ್ಲ ಚಿಕ್ಕ ಮಕ್ಕಳು ಎಲ್ಲ ಕಾರ್ಯಕ್ರಮ ನೋಡಿದ್ರಿ ಅಜ್ಜಾರ?
ಇವೇ ಸಣ್ಣ ಮಕ್ಕಳು ಭಾಳ ಭಾಳ ಮಾಡ್ಯಾರ ರೀ, ಭಾಳ ಮಾಡ್ಯಾರ ಹುಡುಗರು, ಸಣ್ಣ ಹುಡುಗರು, ದೊಡ್ಡವರು ಭಾಳ ಪ್ರೀತಿ ಬರುವಂಗ ಮಾಡ್ಯಾರ, ಖುಷಿ ಪಡಬೇಕು.
ಹಾ ಬಾಳ ಮಾಡ್ರ. ಹೌದು. ಹಾ ಹಾ ನಮಸ್ಕಾರ ಅಜ್ಜಾರ.
ನಮಸ್ಕಾರ.
ಆ ಹೆಂಗ ಅನಸ್ತ್ರಿ ಹಬ್ಬ ಎಲ್ಲ, ಜಾತ್ರೆ ಎಲ್ಲ?
ಹಬ್ಬ ಎಲ್ಲ ಜಾತ್ರೆ ಭಾಳ ವಿಜೃಂಭಣೆಯಿಂದ ಆಯ್ತು.
ಹಾ
ಮತ್ತು ನಾವು ಹಿಂದಿನ ಹಿರಿಯರು ಏನು ಹಾಕಿ ಕೊಟ್ಟ ಒಂದು ಮಾರ್ಗದರ್ಶನದೊಳಗೆ ಈ ಮು- ಈಗ ಈಗಿನ ಯುವ ಪೀಳಿಗೆ ಅದನ್ನ ಅತಿ ವಿಜೃಂಭಣೆಯಿಂದ ಮಾಡ್ಕೊಂಡು ಹೊಂಟದ.
ಹಾ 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 ಮತ್ತೆ ಏನೇನ್ ಹೇಳಕ್ ಇಷ್ಟ ಪಡ್ತೀರಿ? ಯಾವ್ಯಾವ ತರ ಕಾರ್ಯಕ್ರಮ ಅದು, ಏನೇನ್ ಮಾಡಿದ್ರಿ?
ಇಲ್ಲೆಲ್ಲ ಐದು ದಿನದವರೆಗೆ ಪ್ರವಚನ ಕಾರ್ಯಕ್ರಮ ಅಗದಿ ಇದಾಯ್ತು.
ಹಾ ಹಾ
ಊರಿನ ಎಲ್ಲ ಯುವಕರು ಹಿರಿಯರು ಕೂಡಿಕೊಂಡು ಮತ್ತು ಜಾತಿ ಭೇದ ಧರ್ಮ ಇಲ್ಲದೆ ಹಿಂದೂ ಮುಸಲ್ಮಾನರು ಐ- ಏಕತೆಯಾಗಿ ಈ ಎರಡು ಹಬ್ಬವನ್ನ ಮಾರುತಿ ಮತ್ತು ಈ ಮರಗಮ್ಮ ಜಾ ದೇವರ ಆ, ಒಂದು ಶಾಂತಿ ಸ್ಥಾಪನೆಯನ್ನ ಅಗದಿ ವಿಜೃಂಭಣೆಯಿಂದ ಎಲ್ಲ ಯುವಕ ಯುವತಿ ಮತ್ತು ಎಲ್ಲ ಮಹಿಳಾ ಮಂಡಳದವರು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಆ ಐದು ದಿವಸ ಹಬ್ಬ ಆಚರಿಸಿದರು.
ಹಾ ಹ್ಮ್ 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 ಈ ಕಡೆ ಬರೋಣ. ಮತ್ತೇನ್ ಹೇಳಕ್ ಇಷ್ಟ ಪಡ್ತೀರಿ ಅಜ್ಜಾರ? ಗೊತ್ತಿಲ್ಲಾರ್ದವ್ರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ?
ಹಿಂದಿನ ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದೊಳಗ ಹಿಂದಿನ ಈಗಿನ ಈ ಮುಸ ಮೋಹನ ಸುಂಡಿಯವರ ಮಾರ್ಗದರ್ಶನದೊಳಗ ಎಲ್ಲರೂ ಉತ್ಸಾಹದಿಂದ ಒಂದು ಜಾತ್ರೆ ಕಾರ್ಯಕ್ರಮ ಇರಲಿ, ಊರಿನ ಒಂದು ಯಾವುದೇ ಕಾರ್ಯಕ್ರಮನೂ ಮುಂಚೂಣಿಯಾಗಿ ನಿಂತು ಈ ಊರಿನ ಕೀರ್ತಿಯನ್ನ ಈ ಕರ್ನಾಟಕದಲ್ಲಿ ಆ, ಬೇ- ಈ ಕರ್ನಾಟಕದೊಳಗೆ ಪಸರಿಸುವಂಗ ಮಾಡ್ಯಾರ ಈಗ ಹುಡುಗರು.
ಹಾ ಆತ. ಓಕೆ. ಅಣ್ಣಾರೇ, ನಿಮ್ಮ ಹೆಸರು?
ನಮಸ್ಕಾರ, ಶ್ರೀಧರ್ ಹೂಗಾರ್.
ಆ, ಏನ್ ಹೇಳಕ್ ಇಷ್ಟ ಪಡ್ತೀರಿ ಜಾತ್ರೆ ಬಗ್ಗೆ, ಕಾರ್ಯಕ್ರಮಗಳ ಬಗ್ಗೆ?
ಜಾತ್ರೆ ಬಗ್ಗೆ ಮೊದಲನೇದಾಗಿ ಹೇಳ್ಬೇಕಂದ್ರೆ, ಈಗ ನಾವು ಈಗ ಇಷ್ಟೆಲ್ಲ ನಮ್ಮ ಹಿರಿಯರು ಮಾತಾಡಿದ್ರೆ, ಇವರು ನಾವು ಇಷ್ಟೆಲ್ಲ ಮಾಡಾಕತ್ತೇವಂದ್ರ ಅವ್ರು ಕೊಟ್ಟಿದ್ದ ಒಂದು ದಾರಿ ದಾರಿ ಮಾರ್ಗದರ್ಶನ ಅವ್ರು ಹಾಕಿ ಕೊಟ್ಟಾರ.
ಹ್ಮ್ ದಾರಿ, ಅವ್ರ ಅವ್ರ ಮಾರ್ಗದರ್ಶನ.
ಆ ದಾರಿ ಒಳಗೆ ಇವಾಗಿನ ಯುವಕರು ಆ ಎಲ್ಲಾ ಕೂಡಿ ನಾವು ಮಾಡ್ಕೊಂಡು ಹೊಂಟೇವಿ. ಅವರೇ ಕೊಟ್ಟಿದ್ದ ಮಾರ್ಗದರ್ಶನದೊಳಗೆ ಕೊಟ್ಟೇವಂದ್ರೆ ಈ ನಮ್ಮ ಗ್ರಾಮದಾಗ ಏನೈತಿಲ್ಲ, ಹಿರಿಯರ ಮಾತನ್ನ ಯಾರು ಮೀರುದಿಲ್ಲ.
ಹ್ಮ್.
ಇಲ್ಲಿ ಒಂದು ಕಟ್ಟುಪಾಡಂತದ, ಹಿರಿಯರು ಏನೇ ಇರ್ಲಿ ಹಿರಿಯರ್ ಮುಂದೆ ಹೋಗ್ಬೇಕು. ಹಿರಿಯರ್ ಮುಂದೆ ಹೋಗಿ ಏನೇ ಇದ್ರು ಸಮಸ್ಯೆಗಳಿದೆ ಏನೇ ಇರ್ಲಿ ಅವ್ರನ್ನ ಮಾಡ್ಕೊಡ್ತಾರೆ. ಹಾಗೆ ಈಗ ನಮ್ಮ ಯುವ ಜನಾಂಗಕ್ಕೋಸ್ಕರ ನಮ್ಮ ಮೋಹನ ಸುಂಡಿ ಅವರಾಗ್ಲಿ ಮತ್ತ ಎಲ್ಲಾ ನಮ್ಮ ಯುವ ಮಿತ್ರರೆಲ್ಲ ಸೇರಿ ಅವ್ರು ಕೂಡ ಒಂದ್ ಸ್ವಲ್ಪ ಕೈ ಜೋಡಿಸಿ ಅವ್ರ ಕೈನ ಬಲಿಷ್ಠವಾಗಿ ಮಾಡಿ ಇನ್ನೂ ಹೆಚ್ಚಿನ ಒಂದು ಜಾತ್ರಾ ಮಹೋತ್ಸವ ಇನ್ನೂ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, ನೋಡ್ಬೇಕು, ನಮ್ಮ ಗ್ರಾಮದ ಕೀರ್ತಿ ಸುತ್ತಲೂ ಹಬ್ಬಬೇಕು ಅಂತ ನಾನು ಇಚ್ಛೆ ಪಡ್ತೇನೆ.
ಏನೇನ್ ಕಾರ್ಯಕ್ರಮಗಳಾದವು ನಿಮ್ಮ ಈಗ ಇದ್ರೊಳಗ?
ಐದು ದಿನಗಳ ಕಾಲ ನಿರಂತರವಾಗಿ ಪ್ರವಚನ ಕಾರ್ಯಕ್ರಮ ಆಯಿತು. ಏಳು ದಿನಗಳ ಏಳು ದಿನಗಳವರೆಗೂ ಇವತ್ತಿನವರೆಗೂ ಪ್ರಸಾದ ಸೇವೆ, ಮನರಂಜನಾ ಕಾರ್ಯಕ್ರಮ, ಮಹಿಳಾ ಮಂಡಳದವರಿಂದ ಮಹಿಳಾ ಮಂಡಲದ ವತಿಯಿಂದ ಉಡಿ ತುಂಬು ಕಾರ್ಯಕ್ರಮ ಗ್ರಾಮ ದೇವತೆಗೆ, ಹೀಗೆ ನಾನಾ ತರದ ಕಾರ್ಯಕ್ರಮಗಳು ನಡೆಸಿಕೊಟ್ಟಿದ್ದಾರೆ. ಇನ್ನೂ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಆಗ್ಬೇಕಂತ ನಿಮ್ಮ ವಾಹಿನಿ ಮುಖಾಂತರ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ.
ಹ್ಮ್, ಧನ್ಯವಾದಗಳು ಅಣ್ಣಾರೇ.
ನಮಸ್ಕಾರ.
ನಮಸ್ಕಾರ ಅಜ್ಜಾರ.
ಎಲ್ಲರಿಗೂ ನಮಸ್ಕಾರಗಳು.
ಆ, ನಿಮ್ಮ ಹೆಸರು ಅಜ್ಜಾರ?
ಟಾಕನಗೌಡ ಗಬ್ಬೂರು.
ಆ ಅಜ್ಜಾರ ಏನ್ ಹೇಳಕ್ ಇಷ್ಟ ಪಡ್ತೀರಿ? ಜಾತ್ರಿ ನೋಡಿ ಹೆಂಗ ಅನ್ನಿಸ್ತ? ಯಾವ ರೀತಿ ಖುಷಿ ಆತ್ ನಿಮಗ?
ಬೀನಾಳ್ ಗ್ರಾಮದಲ್ಲಿ ಐತಿಹಾಸಿಕ ಚರಿತ್ರೆ ಬರೆಯುವಂತ ಜಾತ್ರೆ ಐತ್ರಿ ಈ ವರ್ಷ.
ಹಾ. ಹಾ ಹಾ.
ಯಾಕಂದ್ರೆ ಐದು ದಿವಸಗಳ ಕಾರ್ಯಕ್ರಮ.
ಹಾ ಹಾ.
ಶಾಂತಾಶ್ರಮದ ಅಭಿನವ ಶ್ರೀಗಳು ಆಧ್ಯಾತ್ಮ ವಿಷಯವನ್ನು ಮಹಿಳೆಯರಿಗೆ ಪುರುಷರಿಗೆ ಮನಮುಟ್ಟುವಂತೆ ಪ್ರತಿ ದಿನಾಲು ಒಂದು ತಾಸು ಪ್ರವಚನ.
ಹಾ. ಹಾ. ಹ್ಮ್. ಹಾ. ಹಾ.
ಅದು ಭಾಳ ಮಂದಿಗೆ ಪರಿಣಾಮ ಆಗೈತ್ರಿ.
ಹಾ.
ಹೆಂಗ್ ನಡಿಬೇಕು, ಮ ಗರಣೆ ಹೆಂಗಿರ್ಬೇಕು, ದಾನ ಹೆಂಗ್ ಮಾಡ್ಬೇಕು, ಇದ್ರಂತ ಎಲ್ಲಾ ವಿಷಯಗಳನ್ನು ಮುಕ್ತಿ ಮಾರ್ಗದ ಮಠನೂ ತಿಳಿಸ್ಕೊಟ್ಟಾರ್ರಿ.
ಹಾ. ಹಾ ಹಾ.
ಮತ್ತೆ ಅನೇಕ ಆ, ಕಾರ್ಯಕ್ರಮಗಳು ರೀ ಅದರಂತ there ದಿವಸ ಡ್ಯಾನ್ಸು ಮತ್ತು ಪ್ರವಚನ, ನಾಟ್ಯಕಲೆ ಹಿಂಗೆಲ್ಲ ಮಾಡ್ಯಾರ್ರಿ.
ಹಾ. ಹಾ. ಹಾ.
ಮತ್ತು ಬೀಡ್ನಾಳ್ ಗ್ರಾಮದ ಕೀರ್ತಿ ಅಂದ್ರಿ ಈ ಊರು ಒಬ್ಬ ಮಹಿಳೆ, ಸಣ್ಣ ಹುಡುಗಿರಿ, ಮಂಗಳೂರೊಳಗೆ ರಾಜ್ಯ ಮಟ್ಟದ ಡ್ಯಾನ್ಸ್ ನಡೆದಾಗ್ರಿ ಎರಡನೇ ನಂಬರ್ ಬಂದಾಳ್ರಿ.
ಹಾ. ಹಾ.
ಆ ಮಹಿಳೆಯ ತಂಗಿ ನಿನ್ನೆ ಸುದ್ದ ಅವ್ರಿಗೆ ಸನ್ಮಾನ ಮಾಡಿದ್ರಿ. ಮತ್ತು ಗ್ರಾಮದೊಳಗೆ ಅಗದಿ ಉತ್ತಮ ವಾತಾವರಣ ರೀ. ಭಾವೈಕ್ಯತೆ ಅಂದ್ರೆ ಹಿಂದೂ ಮುಸ್ಲಿಂ ಒಂದೇ ವೇದಿಕೆಯೊಳಗೆ ಆ, ಮೊಹರಂ ಆಚರಿಸೋದು, ನಾವು ನಮ್ಮ ಹಬ್ಬ ಆಚರಿಸೋದು ರೀ. ಒಂದೇ ವೇದಿಕೆಯೊಳಗೆ ಅವ್ರ ಧರ್ಮ ಅವ್ರಿಗೆ, ನಮ್ಮ ಧರ್ಮ ನಮಗೆ ಹೀಗ್ರಿ. ಮತ್ತು ಒಂದು ತಿಂಗಳ ಪರ್ಯಂತರ ಬ ಹನುಮಂತೇವ್ರ ಗುಡಿಯೊಳಗ್ರಿ ಶ್ರಾವಣ ಮಾಸದೊಳಗೆ ಭಜನೆ ಮಾಡ್ತಾರ್ರಿ.
ಹಾ.
ಅದು ಭಾಳ ದೊಡ್ಡ ಕೆಲ್ಸ ರೀ.
ಹಾ.
ಹಿಂಗೆಲ್ಲ ಆಗಿ ಗುರು ಹಿರಿಯರು ಕಟ್ಕೊಂಡು ಮೋಹನ ಅಸುಂಡಿ ಅವ್ರ ಮುಂದತ್ವದೊಳಗೆ ಪೇಟಿ ಸಿದ್ದಪ್ಪಣ್ಣರು, ಈ ಅಣ್ಣರು, ಅನೇಕ ಹಿರಿಯರು ಅವ್ರ ಹಿಂದೆ ಬೆಂಗಾವಲಾಗಿ ನಿಂತು ಮಾರ್ಗದರ್ಶನ ಮಾಡ್ತಾರ್ರಿ. ನೀವು ಇದನ್ ಮಾಡ್ಬೇಕಪ್ಪ, ಇದನ್ ಮಾಡ್ಬೇಕು, ಇದನ್ನ ತರ್ಬೇಕು ಅಂತೇಳಿ ಎಲ್ಲಾ ವ್ಯವಸ್ಥೆ ಹೇಳಿಕೊಡ್ತಾರ್ರಿ.
ಹಾ.
ಆ ಪ್ರಕಾರ ಅವ್ರು ನಡ್ಕೊಂತಾರ್ರಿ. ಆದ್ರೂ ಮೋಹನ ಅಸುಂಡಿ ಅವ್ರ ಕಸರತ್ತು ಭಾಳ್ರಿ.
ಓಕೆ.
ಹಿಂಗಾಗಿ ಎಲ್ಲಾ ಜನ ಮೆಚ್ಚಿ ಅವ್ರಿಗೆ, ಹಿರಿಯರಿಗೆ ಭಾಳ ಗೌರವ ಕೊಡ್ತಾರ್ರಿ. ಇಷ್ಟು ಹೇಳಿ ನನ್ನ ಎರಡು ಮಾತು.
ಧನ್ಯವಾದಗಳು ಅಜ್ಜಾರ.
ದೋಸ್ತ್ರೆ, ನೋಡಿದ್ರಲ್ಲಪ್ಪ ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಜಾತ್ರಾ ಮಹೋತ್ಸವ ನೋಡಿದ್ರಿ. ನೀವು ಕೂಡ ನೆಕ್ಸ್ಟ್ ಟೈಮ್ ಬಂದ್ರೆ ಜಾತ್ರೆಗೆ ಅಟೆಂಡ್ ಮಾಡ್ರಿ, ಯಾಕಂದ್ರೆ ಮಸ್ತ್ ಆಗಿರುವಂತ ಜಾತ್ರೆ. ಅದಕ್ಕೆ ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ.